ದರೋಡೆಕೋರರ ಪ್ಲಾನ್ನ ಕಥೆ ಇದು. ಎಲ್ಲೋ ಒಂದು ಕಡೆ ಲೂಟಿ ಮಾಡಿಬಿಡ್ತಾರೆ. ಲೂಟಿ ಮಾಡಿದ ಮೇಲೆ ಎಷ್ಟು ಸಿಸ್ಟಮ್ಯಾಟಿಕ್ ಆಗಿ ಇವ್ರು ಪ್ಲಾನ್ ಮಾಡ್ಕೊಂಡಿದ್ದಾರೆ ಅಂತ ಇಲ್ಲಿರ್ತಕ್ಕಂಥ ವಿಚಾರ ನೋಡಿ. ಎರಡು ಕಾರು ಎರಡು ದಿಕ್ಕು. ಲೂಟಿ ಬಳಿಕ ಪೊಲೀಸರಿಗೆ ಹೇಗೆಲ್ಲ ದಿಕ್ಕು ತಪ್ಪಿಸಬಹುದೋ ಅಷ್ಟು ಐಡಿಯಾಗಳು ಈ ಡಕಾಯಿತರ ಬಳಿಯಲ್ಲಿ ಇದ್ವು. ನೋಡಿ, ಒಂದು ಲೂಟಿ ಆದಾಗ ಒಂದು ವೆಹಿಕಲ್ ಬೇಕಾಗುತ್ತೆ, ಎಕ್ವಿಪ್ಮೆಂಟ್ ಬೇಕಾಗುತ್ತೆ, ಪ್ಲಾನ್ ಕೂಡ ಬೇಕಾಗುತ್ತೆ, ಪ್ಲೇಸ್ ಬೇಕಾಗುತ್ತೆ. ಜೊತೆಗೆ ಆ ಒಂದು ಪ್ಲೇಸ್ಗೆ ಸಂಬಂಧಪಟ್ಟಂತೆ ಸಾಕಷ್ಟು ದಿನಗಳ ಕಾಲದಿಂದನೂ ಕೂಡ ಒಬ್ಬನೋ ಇಬ್ಬನೋ ಅಬ್ಸರ್ವ್ ಮಾಡಿರಬೇಕಾಗತ್ತೆ. ಸಪೋಸ್ ಒಂದು ಬ್ಯಾಂಕು, ಈ ಬ್ಯಾಂಕ್ ಕಥೆ ಏನು, ಯಾವಾಗ ಎಷ್ಟು ಜನ ಸಿಬ್ಬಂದಿ ಇರ್ತಾರೆ, ಈ ಬ್ಯಾಂಕಲ್ಲಿ ಇರಬಹುದಾದ ಅಂದಾಜು ಹಣ ಎಷ್ಟು, ಚಿನ್ನ ಎಷ್ಟು, ಒಡವೆ ಎಷ್ಟು, ಗಟ್ಟಿ ಚಿನ್ನ ಎಷ್ಟು, ಒಡವೆ ಎಷ್ಟು, ಇದರಲ್ಲಿ ಸಿ ಸಿ ಟಿ ವಿಗಳ ಕಥೆ ಏನು, ಅಲಾರ್ಮ್ ಕಥೆ ಏನು, ಅಥವಾ ಸೈರನ್ ಕಥೆ ಏನು, ಯಾರ್ಯಾರು ವೀಕ್ ಪಾಯಿಂಟ್ ಇದರಲ್ಲಿ, ಇಲ್ಲಿರ್ತಕ್ಕಂಥ ವೀಕ್ ಲಿಂಕ್ಗಳು ಯಾವ್ಯಾವುದು ಈ ಬ್ಯಾಂಕಲ್ಲಿ, ಯಾರ್ಯಾರು ಎಷ್ಟೊತ್ತಿಗೆಲ್ಲ ಆಚೆ ಹೋಗ್ತಾರೆ, ಎಷ್ಟೊತ್ತಿಗೆ ಒಳಗಡೆ ಬರ್ತಾರೆ, ಯಾವ ಟೈಮ್ ಪಿಕ್ ಮಾಡಿಕೊಂಡ್ರೆ ನಾವು ಹೇಗೆ. ಹದಿಮೂರು ಪೊಲೀಸ್ ಠಾಣೆಗಳ ಪೊಲೀಸರು ಠಾಣೆಗಳಲ್ಲಿ ಸುಳಿವೇ ಇರದಂತೆ ಸಿ ಎಂ ಕಾರ್ಯಕ್ರಮಕ್ಕೆ ಅಂತ ಸೆಕ್ಯೂರಿಟಿಗೆ ಯಾವತ್ತು ಹೋಗಬಹುದಾಗತ್ತೆ, ಆ ದಿನ ಬ್ಯಾಂಕ್ನ ಅಧ್ಯಕ್ಷರು ಕೂಡ ಅಲ್ಲಿ ಇಲ್ಲದೇ ಇದ್ದಾಗ ನಾವು ಯಾವ ಥರ ನುಗ್ಗಬೇಕು. ಕಾರು ಒಂದು ವೆಹಿಕಲ್ ಬೇಕು ಅಂದಾಗ ಈ ವೆಹಿಕಲ್ ನಮ್ಮದೇ ಓನ್ ಮಾಡಿದ್ರೆ, ನಮ್ಮದೇ ಸ್ವಂತ ಕಾರ್ ಆಗಿಬಿಟ್ರೆ ಹಿಡ್ದೇ ಹಿಡಿತಾರೆ, ನಂಬರ್ ಸಾಕು, ಅಡ್ರೆಸ್ ಬಂದು ಕೂತ್ಕೋತಾರೆ, ಅದರ ಮೂಲಕ ಲಿಂಕ್ ಸಿಕ್ಕಿಬಿಡುತ್ತೆ. ಕದ್ದಿರೋ ಕಾರ್ ಆಗಬೇಕು, ಒಂದೇ ಕಾರ್ ಸಾಕಾ? ಇಲ್ಲಿಂದ ತೊಗೊಂಡು ಹೋಗ್ತೀವಿ, ಸಿಲ್ವರ್ ಬಣ್ಣದ car, Fiat car, Linea car ಅಂತ ಹೇಳ್ಬಿಡ್ತಾರೆ. ಕಾರ್ ಚೇಂಜ್ ಮಾಡಿಬಿಟ್ರೆ, ಫಿಯೇಟ್ ಕಾರ್ ಇಲ್ಲೊಂದು ಕಡೆ ಬಿಟ್ಬಿಡ್ತಾರೆ, ಇನ್ನೊಂದು ಕಾರ್ ಚೇಂಜ್ ಮಾಡ್ಕೊಂಡು ಹೋಗ್ಬಿಟ್ರೆ ಅವಾಗ ಗೊತ್ತಾಗಲ್ಲ. ಇಷ್ಟು ಖತರ್ನಾಕ್ ಐಡಿಯಾಗಳನ್ನು ಮಾಡಿಕೊಂಡೇ ಇಲ್ಲಿ ಇಲ್ಲಿ ರಾಬರಿಯನ್ನು ಮಾಡಿರೋದು. ಎಲ್ಲ ಸೇಮ್ ಟು ಸೇಮ್ ಕಾರುಗಳನ್ನು ಬಳಸ್ಕೊಂಡೆ ಎರಡು ದಿಕ್ಕಲ್ಲಿ ಎಸ್ಕೇಪ್ ಆಗಿದ್ದಾರೆ ಇವರು. ಪೊಲೀಸರ ತನಿಖೆಯ ದಿಕ್ಕು ತಪ್ಪಿಸಬೇಕು ಅಂತ ಹೇಳಿ ಡೆಡ್ಲಿ ಗ್ಯಾಂಗ್ನ ಬಿಗ್ ಪ್ಲಾನ್ ನಡೆದಿದೆ ಇಲ್ಲಿ. kotekar ಸಹಕಾರ ಬ್ಯಾಂಕ್ನ ಲೂಟಿಗೆ ಬಳಸಿದ್ದು ಒಂದಲ್ಲ ಎರಡು ಕಾರುಗಳು. ನೋಡಿ, ಒಂದು ಕಾರ್ ಈ ಥರ ಮೂವ್ ಆಯಿತು ಅಂತ ಹೇಳಿದ ತಕ್ಷಣ ಎಲ್ಲೋ ಒಂದು ಕಡೆ ಬ್ಯಾರಿಕೇಡ್ ಹಾಕ್ಬಿಡಬಹುದು, ನಾಕಾಬಂದಿ ಹಾಕಬಹುದು. ಚೆಕ್ ಮಾಡ್ಕೊಳ್ರಿ, ಯಾಕೆ ಹಿಡಿತಿದ್ದೀರಿ, ಯಾರ್ರೀ ಇದು ನೀವು ಅಂತ ಕೇಳಿದಾಗ, ಹೌದು ಏನು ನೀವು ಬ್ಯಾಂಕ್ ಲೂಟಿ ಮಾಡಿಲ್ವೇನಪ್ಪ ನೀವು ಅಂದರೆ, ಯಾರು ಸ್ವಾಮಿ ಲೂಟಿ ಮಾಡಿದವರು, ಚೆಕ್ ಮಾಡ್ಕೊಳ್ಳಿ ನಮ್ಮ ಕಾರು ಅಂತಾರೆ. ಕಾರಲ್ಲಿ ಏನೂ ಇರಲ್ಲ, ಇನ್ನೊಂದು ಕಾರಲ್ಲಿ ಇನ್ನೊಂದು ಕಡೆ ಡೈವರ್ಟ್ ಮಾಡಿಬಿಟ್ಟಿರ್ತಾರೆ. ಈ ರೀತಿಯಲ್ಲಿ ಎರಡು ಕಾರುಗಳನ್ನು ಬಳಸ್ಕೊಂಡಂಥ ಈ ಚಾಣಾಕ್ಷರು ಈ ಬ್ಯಾಂಕಲ್ಲಿ ಲೂಟಿ ಮಾಡ್ಕೊಂಡು ಹೋಗಿದ್ದಾರೆ. ಹೆದ್ದಾರಿ ಸಿಕ್ಕ ಕೂಡಲೇ, ಯಾವಾಗ ಹೈವೇ ಸಿಗ್ತಾ ಇತ್ತೋ ಹೈವೇವರೆಗೂ ಒಂದು ಕಾರ್ ಬಳಸಿದ್ದಾರೆ. ಹೈವೇ ಸಿಕ್ಕ ತಕ್ಷಣ ಒಂದೇ ಕಾರಲ್ಲಿದ್ದವರು ಒಂಥರ ತುಂಬ ಸ್ಪೀಡಾಗಿ ತುಂಬ ವೇಗದಲ್ಲಿ ಬೇರೆ ಕಾರ್ಗೆ ಎಲ್ಲ ಕೂಡ ಅಲ್ಲಿಗೆ ಬಂದು ಅಲ್ಲಿಂದ ಎಸ್ಕೇಪ್ ಆಗಿದ್ದಾರೆ. ಆಯಿತು, ಒಂದು ಕಡೆ ಟೋಲ್ ಬಂತು, ಸ್ಕ್ಯಾನ್ ಆಗಲ್ಲ, ಅದು ಕಾರ್ ನಂಬರೇ ಬೇರೆ, ಅಲ್ಲಿರ್ತಕ್ಕಂಥ ಅದು ಟೋಲ್ದು ನಂಬರೇ ಬೇರೆ ಆಗಿತ್ತು, ಫಾಸ್ಟ್ಯಾಗೇ ಬೇರೆ ಆಗಿತ್ತು, ಆಗಲಿಲ್ಲ, ಅದು ಸ್ಕ್ಯಾನ್ ಮಾಡಿಕೊಳ್ಳಿಲ್ಲ, ಅದು ನಂಬರ್ ಪ್ಲೇಟೇ ಚೇಂಜ್ ಮಾಡಿರ್ತಾರಲ್ಲ ಇವರು, ಹೇಗಾಗುತ್ತೆ? ನೂರೈವತ್ತು ರೂಪಾಯಿ ಕೊಟ್ಟರು, ರಸೀತಿ ಸಿಕ್ತು, ಹೊರಟರು. ತಲಪಾಡಿ ಟೋಲ್ಗೇಟ್ ಬಳಿ ಸಿ ಸಿ ಟಿ ವಿಯಲ್ಲಿ ಒಂದು ಕಾರಿನ ದೃಶ್ಯ ಸರಿಯಾದರೆ ಇದೇ ಕಾರ ಇದೇ ಕಾರ ಅಂತ ಅವ್ರು ಬೆನ್ನಟ್ಕೊಂಡು ಹೋದರೆ, ಇನ್ನೊಂದು ಕಡೆ ಹೋದರೆ ಇನ್ನೊಂದು ಕಾರು. ಕೇರಳ ಕರ್ನಾಟಕ ಗಡಿಯಲ್ಲಿ ಕೊನೆಯಾಗ್ಬಿಟ್ಟಿದೆ ಕಳ್ಳರ ಮೊಬೈಲ್ ನೆಟ್ವರ್ಕ್. ಕಳ್ಳರ ಮೊಬೈಲ್ಗಳೆಲ್ಲವೂ ಕೂಡ ಆಫ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅವರು. ಗಡಿ ಭಾಗದಲ್ಲೇ ಮೊಬೈಲೇ ಬಿಸಾಕ್ಬಿಟ್ರು. ಮೊಬೈಲ್ ತಾನೇ, ಮೊಬೈಲಿಂದ ತಾನೇ ನಮ್ಮನ್ನು ಫಾಲೋ ಮಾಡೋದು ನೀವು, ಇಟ್ಕೊಳ್ಳಿ ಮೊಬೈಲ್ನ ಅಂಥೇಳಿ ಬಿಸಾಕಿದ್ರು, ಹೊರಟರು.
ದರೋಡೆಕೋರರ ಮೊಬೈಲ್ ನೆಟ್ವರ್ಕ್ ಟ್ರೇಸಿಂಗ್ ವೇಳೆಯಲ್ಲಿ ಈ ಮಾಹಿತಿ ಸಿಕ್ಕಿದೆ. ನೋಡಿ, ಇಲ್ಲಿ ಶಂಕಿತ ದರೋಡೆಕೋರರ ಈ ಒಂದು ಕಾರ್ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಈ ಕಾರ್ನ ನಕಲಿ ನಂಬರ್ ಅಂತ ನಾವು ಹೇಳಬಹುದು, ಇದು ಅಸಲಿ ಅಲ್ಲ, ನಕಲಿ ನಂಬರ್ ಇದು. ಈ ನಕಲಿ ನಂಬರ್ಗಳನ್ನು nine nine two three K zero four M Q nine nine two three ಈ ಒಂದು car, K zero four M Q double nine two three ಈ ಒಂದು ಕಾರ್ ನಂಬರ್ ಇಟ್ಕೊಂಡು ಬಂದಿದ್ದಾರೆ ಇಲ್ಲಿ. ಸೊ ಇಲ್ಲಿ ಒಂದೇ ರೀತಿಯ ಎರಡು ಕಾರ್ಗಳು ಬಳಸಿದ್ದಾರೆ ಅಂತ. ಕೇರಳದ ಉಪ್ಪಳ ರೀಚ್ ಆದ ಬಳಿಕ ದರೋಡೆಕೋರರ ಮೊಬೈಲ್ ಆಫ್ ಆಗಿಬಿಡುತ್ತೆ. ಉಪ್ಪಳದವರೆಗೂ ಅವ್ರು ಎಂಟ್ರಿ ಆಗ್ತಾ ಇದ್ದಂತೆಯೇ ಇಲ್ಲಿ ದರೋಡೆಕೋರರು ಮೊಬೈಲನ್ನು ಆಫ್ ಮಾಡ್ಕೊಂಡಿದ್ದಾರೆ. ಆಮೇಲೆ ಈಗೆಲ್ಲ ಗೊತ್ತಲ್ಲ, ಸಿ ಮಾಡ್ರನ್ ಪೊಲೀಸಿಂಗು ಹಳೇ ಒಂದು ಪೊಲೀಸಿಂಗು ಬಹಳ ವ್ಯತ್ಯಾಸ ಇದೆ. ಮಾಡ್ರನ್ ಪೊಲೀಸರು ಅಸಮರ್ಥರು, ಅಶಕ್ತರು ಅಂತ ನಾವಿಲ್ಲಿ ಮಾತಾಡ್ತಾ ಇಲ್ಲ. ಆದರೆ ಮಾಡ್ರನ್ ಪೊಲೀಸಿಂಗ್ ಇದೆಯಲ್ಲ, ಕಳ್ಳರನ್ನ ಹಿಡಿತಕ್ಕಂಥ ವಿಧಾನ ಇದೇನಾಗಿದೆ ಅಂತ ಹೇಳಿದ್ರೆ, ಇವ್ರು ಎಲ್ಲರೂ ಡಿಪೆಂಡ್ ಆಗೋದೇ ಇಲ್ಲ ಸಿ ಸಿ ಟಿ ವಿ, ಇಲ್ಲಾಂದರೆ mobile network, SIM, I M E I number, ಯಾರಿಗೆ ಫೋನ್ ಮಾಡಿದ್ದ ಅವನು, ಯಾವ ಸ್ಪಾಟಲ್ಲಿ ಇದ್ದ, ಮೊಬೈಲ್ ನೆಟ್ವರ್ಕ್ ಮುಗಿದು ಹೋಯಿತು. ಇದೇ ಮೇಜರ್ ಒಂದು ಮರ್ಡರ್ ಆಗಲಿ, ಮೊಬೈಲ್ ಫೋನ್ ಇದೆಯಾ, ಯಾರಿಗೆ ಲಾಸ್ಟ್ ಕಾಲ್ ಮಾಡಿದ್ದ, ಸಿ ಸಿ ಟಿ ವಿ ಇತ್ತಾ, ಆಫ್ ಆಗಿತ್ತಾ. ಓಲ್ಡ್ ಪೊಲೀಸಿಂಗ್ ಇತ್ತಲ್ಲ, ಅದು ಈ ಥರ ಅಲ್ಲ. ಒಬ್ಬ ಮನುಷ್ಯ ಒಂದು ಕಡೆ ದರೋಡೆ ಮಾಡ್ದ ಅಂತ ಹೇಳಿದ್ರೆ ಒಂದು ಪೊಲೀಸ್ ಠಾಣೆಯ ಕಾನ್ಸ್ಟೇಬಲ್ ಕಾನ್ಸ್ಟೇಬಲ್ ಹೇಳಿಬಿಡ್ತಾ ಇದ್ರು, ಇದನ್ನು ಈ ಕಳ್ತನನ ಇಂಥ ಕಳ್ಳನೇ ಮಾಡಿದಾನಿಲ್ಲಿ ಅಂತ. ಯಾಕೆಂದರೆ ಕಳ್ಳತನಕ್ಕೆ ಒಬ್ಬೊಬ್ಬರದೊಂದು ಶೈಲಿ ಇರುತ್ತೆ. ಯಾರಾದರೂ ಮನೆ ಚಿಲಕ ತೆಗಿತಾ ಇದ್ನಾ, ಬೀಗ ಹೊಡಿತಾ ಇದ್ನಾ, ಶಟರ್ನ ಡೋರ್ ಲಾಕ್ಗಳನ್ನು ಮುರಿತಾ ಇದ್ನಾ, ಅವನು ಗಡಬಾರಿಯನ್ನು ಹಾರೆಯನ್ನು ಬಳಸ್ತಾ ಇದ್ನಾ, ಈ ರೀತಿ ಪ್ರತಿಯೊಬ್ಬರಿಗೊಂದು ಮೆಥಡ್ ಇರ್ತಾ ಇತ್ತು. ಅದರ ಆಧಾರದ ಮೇಲೆ ಇಂಥ ಕಡೆ ಇರ್ತಾನೆ, ಇಂಥ ಕಡೆ ತಂಗ್ತಾನೆ ಇವನು, ಇವನಿಂಥ ಗ್ಯಾಂಗು, ಇಂಥ ಸಂಬಂಧಿಕರು ಅಂತ ಹೇಳ್ಬಿಡ್ತಾ ಇದ್ರು. ಆ ಮೂಲಕವಾಗಿ ಹೋಗಿ ಹುಡ್ಕೊಂಡು ಹೋದಾಗ ಅವ್ರು ಸಿಕ್ಕಿಬೀಳ್ತಾ ಇದ್ರು. ಬಟ್ ಮಾಡ್ರನ್ ಪೊಲೀಸಿಂಗ್ ಏನಾಗ್ಬಿಟ್ಟಿದೆ, ತುಂಬ ಕಡೆ ಪೊಲೀಸರು ಚೇಂಜ್ ಆಗ್ತಾ ಇರ್ತಾರೆ. ಒಂದು ವರ್ಷ ಎರಡು ವರ್ಷಕ್ಕೆಲ್ಲ ಟ್ರಾನ್ಸ್ಫರ್ಗಳು ಕೇಳ್ತಾ ಇರ್ತೀವಿ. ಒಂದು ಏರಿಯಾನ ಅರ್ಥ ಮಾಡಿಕೊಳ್ಳುವಷ್ಟಲ್ಲೇ ಅವರಿಗೆ ಟ್ರಾನ್ಸ್ಫರ್ ಆಗಿಬಿಟ್ಟಿರುತ್ತೆ. ಹೀಗಾದಾಗ ಏನಾಗುತ್ತೆ, ಪ್ರತಿಯೊಬ್ಬರು ನೀವು ಏನೇ ಪ್ರಕರಣ ಹೇಳಿ, ಇವಾಗ ಮೊಬೈಲ್ ಯಾರನ್ನೋ ಐವತ್ತು ಪೀಸ್ ತುಂಡು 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 ಮಾಡಿಬಿಟ್ಟ ಅವನು, ಮೊಬೈಲ್ ಇದೆಯಾ, ಯಾವ ನಂಬರು, ಈ ಹುಡುಗಿ ಯಾರು ಕಾಲ್ ಮಾಡಿದ್ಲು, ಸಿ ಸಿ ಟಿ ವಿಲಿ ಇದೆ ಇದೆಯಾ, ಎಲ್ಲಿಂದ ಬಂದ ಅವನು, ಅಲ್ಲಿಗೆ ಅಲ್ಲಿಗೆ ಲೀಡ್ ಮಾಡ್ಕೊಂಡು ಹೋಗುತ್ತೆ. ಕಳ್ತನ ಆಯಿತಾ, ಮೊಬೈಲ ಇಲ್ಲ ಅಂದರೆ ಸಿ ಸಿ ಟಿ ವಿನ. ಇದು ಬಿಟ್ಟು ಬೇರೆ ರೀತಿಯಲ್ಲೂ ಕೂಡ ಪೊಲೀಸರು ಸ್ವಲ್ಪ ಓಲ್ಡ್ ಪೊಲೀಸಿಂಗನ್ನು ಇದೀಗ ಮತ್ತೆ ಅಳವಡಿಸ್ಕೊಳ್ಬೇಕಾಗಿದೆಯಾ? ನೋಡಿ, ಎರಡು ಕಾರಲ್ಲಿ ಬಂದರು, ಲೂಟಿ ಮಾಡಿಕೊಂಡ್ರು, ಹೊರಟು ಹೋದರು. ಆಯಿತು, ಆಲ್ಮೋಸ್ಟ್ ಇಪ್ಪತ್ನಾಲ್ಕು ಗಂಟೆಗಳು ಕಳೆದಿದೆ. ಯಾವುದಕ್ಕೆ ಮಂಗಳೂರಿನ kotekar bank ಲೂಟಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಲ್ಲಿವರೆಗೂ ಸುಳಿವಿಲ್ಲ. ಬೀದರ್ ವಿಚಾರ ಬಂದಾಗಲೂ ಕೂಡ ಯಾರನ್ನೂ ಹಿಡಿದಿಲ್ಲ. ಮೊಬೈಲ್, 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 ಈ ಮೊಬೈಲ್ ಹಿಂದೆ ಬಿದ್ದು ಒಂದು ರೀತಿಯಲ್ಲಿ ಕಳ್ಳರನ್ನ ಹಿಡಿತಕ್ಕಂತಹ ಕೆಲಸ ನಿಧಾನವಾಗ್ತಿದ್ಯಾ ಅಂತ, ಹಿಡಿಯಲ್ಲ ಅಂತ ನಾವು ಹೇಳ್ತಿಲ್ಲ, ನಿಧಾನ ಆಗ್ತಿದ್ಯಾ ಅಂತ ಪ್ರಶ್ನೆ ಇಲ್ಲಿ.